ಇಲ್ಲಿ ನಾನು ನಮ್ಮ ತಾಲೂಕಲ್ಲಿ ನೆಲಮಂಗಲ ತಾಲೂಕಿನಂದು ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸುಮಾರು 5:30 ಸಮಯದಲ್ಲಿ ನನಗೆ ನಮ್ಮ ತಾಲೂಕು ಅಧ್ಯಕ್ಷ ಶ್ರೀಮಂತ್ ಅವರು ಕಾಲ್ ಮಾಡಿ ಹೇಳಿದ್ರು, ಈ ಥರ ಹಿಂಗೆ ನಮ್ಮ ಒಬ್ಬ ವಿಲೇಜ್ ಅಕೌಂಟೆಂಟ್ ರಾಜೇಂದ್ರ ಬಾಬು ಅನ್ನೋರಿಗೆ ಹಿಂಗೆ ಕ್ರಾಪ್ ಸರ್ವೆ ಮಾಡೋಕ್ಕೆ ಹೋದಾಗ ರೈತ ಹಲ್ಲೆ ಮಾಡಿದ್ದಾರೆ ಅಂತಂದ್ಬಿಟ್ಟು ಒಂದು ಫೋನ್ ಬಂತು. ಸೊ ನಾನು ಅದಕ್ಕೆ ವಿಚಾರ ತಿಳ್ಕೊಳೋಣ ಅಂತ ಡೈರೆಕ್ಟಾಗಿ ಇಲ್ಲಿಗೆ ಬಂದೆ ಪೊಲೀಸ್ ಸ್ಟೇಷನ್ ಹತ್ರ. ಇಲ್ಲೇ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀವಿ ಅಂತ ಹೇಳಿದ್ರು. ಸೊ ಬಂದರೆ ಇಲ್ಲೇನಾಗಿದೆ, ಅದು ಖಾಸ್ಬಾಗ್ ಅನ್ನೋ ವಿಲೇಜ್ ನೇಮ್ ಇದು, doddaballapura ಕಸ್ಬಾ ಹೋಬಳಿ ಅಲ್ಲ, ಕಸ್ಬಾ ಹೋಬಳಿದು ಖಾಸ್ಬಾಗ್ ಅನ್ನೋ ವಿಲೇಜ್, ಸರ್ವೆ ನಂಬರ್ 79/1B, Hiduvalli survey number. ನಮ್ಮಲ್ಲಿ ಹೆಂಗೆ ಅಂದರೆ, ಈಗ ಇದು 79/1B ಅಂದ್ಕೊಳ್ಳಿ, ಒಂದು ಎನಲ್ಲಿ ನಿಂತ್ಕೊಂಡು ನಾವು 1Bದು ಫೋಟೋ ತೆಗೆದ್ರೆ ತೊಗೊಳಲ್ಲ, ಅದು ಆ ಸರ್ವೆ ನಂಬರ್ ಒಳಗಡೆನೇ ಹೋಗಬೇಕು. ಇವಾಗ ಹಿಸ್ಸಾನು ಕೂಡ ತೊಗೊಂಡಿದ್ದಾರೆ. ಸೊ ನಾವು ಅಲ್ಲೇನಾಯಿತು, ನಮ್ಮ VA ಅಲ್ಲಿಗೆ ಹೋಗಿದ್ದಾರೆ, ವಿಲೇಜ್ VAO ಹೋಗಿದ್ದಾನೆ ಒಳಗಡೆ. ಅವರು ಫೋಟೋ ತೊಗೊಂಡು ಕ್ರಾಪ್ ಸರ್ವೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇವರು ಗೊತ್ತು ಅವ್ರಿಗೆ, ಅವರೇ VA ಅಂತ ಗೊತ್ತು, ಅವ್ರ ಅಣ್ಣ ತಮ್ಮಗಳ್ದು ಏನೋ ಡಿಸ್ಪ್ಯೂಟು, ಅದು ನಮಗೆ ಗೊತ್ತಿಲ್ಲ. ಅದು ಅಣ್ಣ ತಮ್ಮಗಳ ಡಿಸ್ಪ್ಯೂಟ್ ಇದೆಯೋ ಅಥವಾ ಗೌರ್ಮೆಂಟ್ ಲ್ಯಾಂಡ್ ಡಿಸ್ಪ್ಯೂಟ್ ಇದೆಯೋ ಅದು ಎಕ್ಸಾಕ್ಟಾಗಿ ಅವ್ರ ಕಡೆಯಿಂದ ಮಾಹಿತಿ ತೊಗೋಬೇಕು. ಅವ್ರಿಗೆ ಏಟಾಗಿದೆ, ನಾವು ಮಾತಾಡ್ಸೋಕೆ ಆಗ್ತಾಯಿಲ್ಲ ಅವ್ರಿಗೆ. ಅವರು ಹೋಗಿದ್ದಾರೆ, ಏಕಾಏಕಿ ಬಂದು ಎಡೆಮಟ್ಟೆ ತಗೊಂಡು ತಲೆಗೆ, ಕೈ ಇಲ್ಲೆಲ್ಲ ಫ್ರ್ಯಾಕ್ಚರ್ ಆಗಿರೋ ಜಾಗದಲ್ಲೇ ಹೊಡಿದ್ದಾರೆ. ರಕ್ತ ತುಂಬ ಜಾಸ್ತಿ ಹೋಗಿದೆ. ಹಾಸ್ಪಿಟಲೈಸು ಆಗಿ ಆಮೇಲೆ ಕಂಪ್ಲೇಂಟ್ ಮಾಡೋದಕ್ಕೆ ಬಂದಿರೋದು ನಾವು. ಇಷ್ಟ ಆಗಿದೆ. ಈಗ ಇಲ್ಲಿ ಸಮಸ್ಯೆ ಏನು ಅಂತಂದರೆ, ಒಬ್ಬ ವಿಲೇಜ್ ಅಕೌಂಟೆಂಟ್ ಅಂದರೆ ನಿಮಗೆ ಗೊತ್ತು, ಮಾತೃ ಇಲಾಖೆ ನಮ್ಮದು. ಮಾತೃ ಇಲಾಖೆಯಲ್ಲಿ ಬೇಸ್ಮೆಂಟ್ ಬಂದು ವಿಲೇಜ್ ಅಕೌಂಟೆಂಟು. ಬೇಸ್ಮೆಂಟ್ ನಮ್ಮ VAದೇನು ನಾವು ಬೇಸ್ಮೆಂಟ್ ಅಂದರೆ ತಳಹಂತದಲ್ಲಿ ನಾವು ವರದಿ ನೀಡೋವಂಥವ್ರು. ಈಗ ಇಡೀ ನಮ್ಮ ಈ ಬೆಳೆ ಎಷ್ಟು ಬೆಳೆದಿದ್ದಾರೆ ಎಲ್ಲದಕ್ಕೂ ಸ್ಟ್ಯಾಟಿಸ್ಟಿಕ್ಸ್ ಸಿಗೋದೇ ನಮ್ಮ ವಿಲೇಜ್ ಅಕೌಂಟ್ ಕಡೆಯಿಂದ. ವಿಲೇಜ್ ಅಕೌಂಟೆಂಟು ಈಗ ಒಂದು VAಗೆ 5 ವಿಲೇಜ್ ಇರುತ್ತೆ ಅಂದ್ಕೊಳ್ಳಿ. 5 ವಿಲೇಜಿಂದ 1,500 ಪ್ಲಾಟು ಅವರು ನಮ್ಮ ನಿಗದಿತ ಅವಧಿ ಕೊಟ್ಟು 30ನೇ ತಾರೀಕು ಒಳಗಡೆ ಮುಗಿಸ್ಬೇಕು ಅಂತ ಹೇಳ್ತಾರೆ. ಪ್ರೈವೇಟ್ ರೆಸಿಡೆಂಟ್ಸ್ನು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ, ಆದರೂ ಆಗ್ತಾಯಿಲ್ಲ ಅದು. ಸೊ ನಾವು ಏನು ಮಾಡಿ ನಮ್ಮ ವಿಲೇಜ್ ಅಕೌಂಟೆಂಟ್ಸು ಒಂದೊಂದು ವಿಲೇಜು ಎರಡೆರಡು ವಿಲೇಜು ಹಾಕ್ಕೊಂಡು ಮಾಡ್ತಾಯಿದ್ದೀವಿ. ಈಗ ನಮಗಿಲ್ಲಿ ಪ್ರೊಟೆಕ್ಷನ್ ಈಗ ಸಾರ್ವಜನಿಕರು ಅಂದರೆ ರೈತರೇ ಬಂದು ಅವ್ರಿಗೆ ಅನುಕೂಲಕ್ಕೋಸ್ಕರನೇ ಮಾಡ್ತಾ ಇರೋದು, ನಮ್ಗೆ ಅನುಕೂಲ ಏನಿಲ್ಲ ಅದರಲ್ಲಿ. ಮೊಬೈಲ್ ಆ್ಯಪಲ್ಲಿ ಮಾಡಿ ಅಂತ ಹೇಳಿದ್ದಾರೆ, ನಾವು ಆ ಸರ್ವೆ ನಂಬರ್ ಒಳಗಡೆ ಹೋದ್ರೇ ಅದು ಸರ್ವೆ ಬೆಳೆ ತೊಗೊಳೋದು. ಸೊ ಇಷ್ಟಿದ್ದಾಗ ಅವ್ರು ಏಕಾಏಕಿ ಬಂದು ಹೊಡೆದ್ರೆ ನಮಗೆ ರಕ್ಷಣೆ ಇಲ್ಲದಾಗ ನಾವು ಫೀಲ್ಡಲ್ಲಿ ಹೇಗೆ ಕೆಲಸ ಮಾಡೋದು ಅಂತ ನಮಗೆ ಅರ್ಥ ಆಗ್ತಾಯಿಲ್ಲ. ಇದು ನಾವು ಸರ್ಕಾರದ ಮಟ್ಟದವರೆಗೂ ಮೆಮೊರಂಡಮ್ಗಳು ಕೊಟ್ಟಿದ್ದೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಇದ್ದೀವಿ. ನಮ್ಗೆ ಯಾವುದೇ ಮೊಬೈಲ್ ಕೊಟ್ಟಿಲ್ಲ, ಯಾವುದೇ ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಈ ಆಫೀಸ್ ಕೆಲಸ ಮಾಡಿಸಿ ಅಂತ ಮಾಡಿ ಅಂತ ಹೇಳ್ತಾ ಇದ್ದಾರೆ, 1 to 5 ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಸೌಲಭ್ಯ ಅಂತೂ ಇಲ್ಲ ನಮಗೆ. ಕೆಲಸ ಮಾತ್ರ ಮಾಡಿ ಮಾಡಿ ಮಾಡಿ, ಎಲ್ಲಿಂದ ಕೆಲಸ ಮಾಡ್ಬೇಕು, ಹೇಗೆ ಕೆಲಸ ಮಾಡ್ಬೇಕಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಹೆಚ್ಚು ಕಮ್ಮಿ ಒಬ್ಬ ವಿಲೇಜ್ ಅಕೌಂಟೆಂಟು ನಮ್ಮ ಗ್ರಾಮಾಂತರ ಜಿಲ್ಲೆದು ನನಗೆ ಗೊತ್ತಿರೋ ವಿಚಾರ ಹೇಳ್ತೀನಿ, ಸ್ಯಾಟರ್ಡೆ ಸಂಡೇಸು ಕಂಟಿನ್ಯೂಸ್ ಆಗಿ ಕೆಲಸ. ನಾವು ರಜಾ ತಗೊಂಡೆ ನನಗೆ ಹೆಚ್ಚು ಕಮ್ಮಿ 1.5-2 ವರ್ಷ ಆಗಿದೆ. ವಿಲೇಜ್ ಅಕೌಂಟ್ಸು ರಜಾ ದಿನಗಳಲ್ಲಿ ರಜಾ ತಗೊಂಡು 2 ವರ್ಷ, 1.5ರಿಂದ 2 ವರ್ಷ ಆಗಿದೆ. ಈ ಥರ ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ರು ಸಹ ನಮಗೆ ರಕ್ಷಣೆ ಇಲ್ಲ. ಈಗ FIR ಮಾಡೋದು ಕೊಡೋದು
ಈಗ ನಿರ್ದಿಷ್ಟವಾಗಿ ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ ಅಂತ ಏನಾದರೂ ಗೊತ್ತಾಯ್ತಾ?
ಸರ್, ನಾ ನಿರ್ದಿಷ್ಟವಾಗಿ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಅಣ್ತಮ್ಮಗಳದ್ದು ಡಿಸ್ಪ್ಯೂಟ್ ಇರ್ಬೋದು ಒಂದು, ಇಲ್ಲ ಪಕ್ಕದಲ್ಲಿ ಸರ್ಕಾರಿ ಜಮೀನಿದೆ, ಅದರಲ್ಲಿ ಅಡಿಕೆ ಬೆಳೆ ಇಟ್ಟಿದ್ದಾರೆ, ಅದನ್ನು ತೆಗಿಯೋಕ್ಕೆ ಹೋಗಿದ್ದಾರೆ, ಆ ವಿಚಾರವಾಗಿ
ಸರ್, ಈಗ ಬೆಳೆ ಸಮೀಕ್ಷೆ ಮಾಡೋಕೆ ಹೋಗಿರೋದು ಅವರು ಅಣ್ತಮ್ಮಂದರು ಡಿಸ್ಟ್ರಿಬ್ಯೂಟ್ಗೂ.
ಹೋಗಿದ್ದಾರೆ. ಹೌದು,
ಇವತ್ತು ಬೆಳೆ ಸರ್ವೆ ಸಮೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕಾಸ್ಬಾಗ್ಗೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋದೆ. ನಾನು 4 ಗಂಟೆ, 3:45 4 ಗಂಟೆ ಫಸ್ಟ್ ದರ್ಗಾಪುರ ಸ್ವಲ್ಪ ಮುಗಿಸಿ ಕಾಸ್ಬಾಗ್ ಹೋದೆ. ಕಾಸ್ಬಾಗು ಸರ್ವೆ ನಂಬರ್ 79/1 ಬಿನಲ್ಲಿ ಬೆಳೆ ಸರ್ವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಡಿಕೆ ತೋಟ ಅದು ಒಳಗಡೆಗೆ ಹೋಗಿ ಬೆಳೆ ಸರ್ವೆ ಮಾಡ್ತಾಯಿದ್ದೆ. ಬೆಳೆ ಸರ್ವೆ ಮಾಡಿ 2 ಫೋಟೋ ಹೊಡೆದೆ. ಇನ್ನು ಮೂರನೇ ಫೋಟೋ ಹೊಡೆಯೋಕ್ಕೆ ಹೋದಾಗ ಆತ ಬಂದು ಏಕಾಏಕಿ ಬಂದು ಈ ತೆಂಗಿನ ಪಟ್ಟೆ ಬರುತ್ತಲ್ಲ, ತೆಂಗಿನ ಪಟ್ಟೆಯಲ್ಲಿ ತಲೆಗೆ ಒಂದು ಸರಿ ಹೊಡೆದ. ಯಾಕಪ್ಪ ಹೊಡಿತಾ ಇದ್ದೀನಿ, ನಾನು ಬೆಳೆ ಸರ್ವೆ ಮಾಡ್ತಾಯಿದ್ದೀನಿ, ನಾನು ಸೆಕ್ರೆಟ್ರಿಂದ ನಾನು ಏನು ಹೇಳ್ತೀನಿ ಅದನ್ನು ಕೇಳಿಸ್ಕೊಂತಾನೆ ಇಲ್ಲ. ಇನ್ನೂ ಒಂದು ಸರಿ ಹೊಡೆದ, ಈ ಕಡೆಗೆ ಹೊಡೆದ. ಇನ್ನೂ ಒಂದು ಸರಿ ತಿರುಗಿ ನನ್ನ ಕೈ ಬೇರೆ ಆಪ್ರೇಷನ್ ಆಗಿದೆ, ಈ ಕೈ ಆಪ್ರೇಷನ್ ಇದಕ್ಕೆ ಹೊಡೆದ. ತಿರುಗಿ ಆಮೇಲಿಂದ ನಾನು ಅಲ್ಲಿಂದ ಎದ್ದು ಈ ಕಡೆಗೆ ಬಂದೆ. ಏನಕ್ಕಪ್ಪ ಹಿಂಗೆ ಹೊಡಿತಾ ಇದ್ದೀನಿ? ಏಯ್, ನಿನ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ನೀವು ಒಳಗಡೆಗೆ ಬರೋಕ್ಕೆ ಯಾರು ನಿಂಗೆ ಪರ್ಮಿಷನ್, ಅದಕ್ಕೆ ನಾನು ಹೊಡಿತಾ ಇದ್ದೀನಿ.
ಆತ ಯಾರು ಅಲ್ಲೇ ಮಾಡಿದವರು?
ಆತ ಕೃಷ್ಣಪ್ಪ ಅಂತ ಜಮೀನು ಓನರ್, ಅವರ ತಮ್ಮ ಅಂತೆ, ಅವರೇ ಹೇಳಿದರು.
ಹ್ಞೂ ಹ್ಞೂ.
ಏನು ಹೆಸರು ಅವ್ರದ್ದು?
ವಸಂತ್ ಕುಮಾರ್, ಕೃಷ್ಣಪ್ಪನ ಮಗ.
ಏನು ನಿಮ್ಗೇನೋ ಪರ್ಸನಲ್ ಜಿದ್ದಿತ್ತು ಅಥವಾ ಏನಕ್ಕೆ ಹೊಡೆದ್ರು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಪರಿಚಯದವರೇ.
ಹಾಂ. ಹ್ಞೂ ಹ್ಞೂ.
ಅದು ಯಾಕೆ ಹಂಗೆ ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ,
ಅಲ್ಲ, ಅವ್ರು ಯಾವ ಕಾರಣಕ್ಕೆ ಹೊಡೆದ್ರು? ಏನನ್ನ ಅವ್ರಿಗೆ ಇಂಟೆನ್ಷಿಪ್ ಇತ್ತ? ಏನು ಕೊಡ್ಕೊಡ್ದು?
ಅದು ಗೊತ್ತಿಲ್ಲ, ಆ ವಿಚಾರ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದು ಯಾಕೆ ಏಕಾಏಕಿ ಬಂದು ನನಗೆ ಹೊಡೆದ ಅಂತ ನನಗೂ ವಿಚಾರ ಗೊತ್ತಿಲ್ಲ.
ಹ್ಞೂ ಹ್ಞೂ. ನಿಮ್ಮ ಜೊತೆಯಲ್ಲಿ ಯಾರನ್ನ ಇದ್ರಾ ಅವಾಗ?
ನನಗೂ
ನಿಮ್ಮ ಸಿಬ್ಬಂದಿ ನಿಮ್ಮ ಜೊತೆ ಯಾರನ್ನ?
ನಮ್ಮ ಸಿಬ್ಬಂದಿ ರವಿ ಅಂತಿದ್ದ, ಇನ್ನು ನಮ್ಮ ಗ್ರಾಮ ಸಹಾಯಕ ಲೋಕೇಶ್ ಅಂತಿದ್ದರು.
ಹಾಂ ಹಾಂ.
ಅವರು ನಾನು ಒಳಗಡೆಗೆ ಹೋದೆ, ನಾನು ನೀರು ತರಕ್ಕೆ ಹೋಗಿದ್ದ, ಇನ್ನೊಬ್ಬ ಅಲ್ಲೇ ನಿಂತಿದ್ದ. ಅಷ್ಟೊತ್ತಿಗೆ ಅವ್ರು ಓಡ್ ಬಂದರು, ನಾನು ಓಡ್ ಬಂದೆ ಈಚೆ ಕಡೆಗೆ, ಆ ಒಳಗಡೆಗೆ ಹೋಗ್ಬೇಕದು.
ಹ್ಞೂ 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 ಹ್ಞೂ. ಈಗ ಏನೇನಾಗಿದೆ, ಇದಾಗಿದೆ ಸರ್?
ಎಲ್ಲೆಲ್ಲಿ ಗಾಯ ಆಗಿದೆ?
ಈಗ ತಲೆ ಈ ಕಡೆ ಎರಡು ಕಡೆಯೂ ಗಾಯ ಆಗಿದೆ, ಇಲ್ಲಿ ಕೈ ಆಪ್ರೇಷನ್ ಅದಾಗಿದೆ, ಇಲ್ಲಿ ಎದೆ ಹತ್ರ ಪರ್ಚಿದೆ, ಇನ್ನು ಸ್ವಲ್ಪ ಇದ್ರೆ ಕಣ್ಣಿಗೆ ಏಟು ಬೀಳಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಈಗೇನು ಸರ್ ನಿಮ್ಮ ಬೇಡಿಕೆ ಏನು? ಏನು ಯಾವ ರೀತಿ ಕ್ರಮ ಜರುಗಿಸ್ಕೋಬೇಕು?
ಏನು ನ್ಯಾಯ ಸಿಗಬೇಕು?
ಈಗ ಆಗಿರೋ ತಪ್ಪಿಗೆ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಳುತ್ತೆ,
ಪಕ್ಕದಲ್ಲಿ ಗೋಮಾಳ ಇರೋದು ಹೇಳಿದ್ರು.
ಹ್ಞೂ ಹ್ಞೂ. ಹಾಂ, ಏನು ಏನು?
ಕಾನೂನು ಪ್ರಕಾರ ಸರ್ಕಾರ ಕಾನೂನು ಪ್ರಕಾರ ಏನೈತೆ ಕ್ರಮ ತಗೊಳ್ಳಿ ಸರ್ ಅವರು.
ಹಾಂ ಹಾಂ. ಈ ಜಮೀನು ಓನರು ಏನು ಅವರು ಯಾವ ರೀತಿ ನಿಮಗೆ ಇದು ಈ ಥರ ಅವರೇನೋ ಅವ್ರದ್ದೇನೋ ಬೇರೆ ಸರ್ಕಾರಿ ಜಾಗದಲ್ಲಿ ನೀವು ಹೋಗಿ ಇದು ಮಾಡ್ತಾಯಿದ್ರಿ, ಆ ಥರ ಏನಾರು ಇದು ಬಂತು, ವಿಚಾರ ಬಂತು?
ಬೆಳೆ ಏನಾದರೂ ಮಾಡಿದಾರಾ?
ಈಗ ಸರ್ವೆ ನಂಬರ್ 79 ನಾನು ಮಾಡೋಕೆ ಹೋಗಿ ಕ್ರಾಪ್ ಸರ್ವೆ ಅದು 1B ಅದು ಇಳುವಳಿ ಪಕ್ಕ 76 ಇದೆ ಅದು.
ಹ್ಞೂ ಹಾಂ. ಅವ್ರು ಒತ್ತುವರಿ ಮಾಡ್ಕೊಂಡಿದ್ರಾ?
ನಾವು ಅಡಿಕೆ ಗಿಡನೇನು ಹಾಕ್ಕೊಂಡಿದ್ದಾರೆ ಅದರಲ್ಲಿ.
ಹಾಂ ಹಾಂ. ಅದಕ್ಕೆ ಹೋದಾಗ ನೀವು?
ಅಲ್ಲ, ಅದಕ್ಕೆ ಹೋದಾಗಲ್ಲ, 79ಕ್ಕೆ ಹೋದಾಗ ನಾನು ಆಗಿರೋದು ಕೆಲಸ ಅದು.
ಹಾಂ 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 ಹಾಂ.
ಸರಿ ಸರ್, ಆಯ್ತು. ಓಕೆ.
Thank you.
Kumar ಅನ್ನೋರು ನಮ್ಮ ಅಣ್ಣನೇ ಆಗಬೇಕು.
ಹಾಂ.
ಅವ್ರು ಬಂದು ಅಷ್ಟೊಂದು ವಿದ್ಯೆ ಏನಿಲ್ಲ ಅವ್ರಿಗೆ.
ಹ್ಞೂ
ಅವ್ರು ಓದಿರೋದು ಬರೀ 10ನೇ ಕ್ಲಾಸ್ ಫೇಲ್ ಅವರು.
ಹ್ಞೂ
ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಎಲ್ಲ ಇಲ್ಲ.
ಹ್ಞೂ
ಯಾರೋ ನಮ್ಮ ಜಮೀನಲ್ಲಿ ಬಂದುಬಿಟ್ಟಿದ್ದಾರೆ, ನಾವೆಲ್ಲ ಹೊರಗಡೆ ಹೋಗಿ ನಮ್ಮ ತಂದೆಯವ್ರು ಹಾಸ್ಪಿಟಲೆಲ್ಲ ಕರ್ಕೊಂಡು ಹೋಗಿದ್ವಿ.
ಹ್ಞೂ ಹ್ಞೂ
ಅವ್ರು ಅಷ್ಟು ಟೆನ್ಷನಲ್ಲಿದ್ದರು. ಈಗೇನಾಗಿದೆ, ಇವ್ರು ಬಂದು ಫೋಟೋ ಎಲ್ಲ ಹಿಡಿತಾ ಇದ್ದಾರೆ. ಇವರು ಯಾರೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಂದು ನೋಡಿದ್ದಾರೆ, ಯಾರು ಅಂತ ಕೈಯಲ್ಲಿ ಕಡ್ಡಿ ಇಟ್ಕೊಂಡ್ಬಂದಿದ್ದಾರೆ. ಆ ಟೈಮಲ್ಲಿ ಅದು ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತ ಮಾಡಿಲ್ಲ ಅವರು.
ಹ್ಞೂ
ಅವ್ನಿಗೆ ಅಷ್ಟೊಂದು ಇದಿಲ್ಲ, ಯಾರಿಗೂ ಹೊಡಿಬೇಕು ಆ ಥರ ಮಾಡಬೇಕು ಅಂತೆಲ್ಲ ಏನಿದಿಲ್ಲ.
ಹ್ಞೂ
ಅದು ಇನ್ ಕೇಸ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹಾಂ, ಹೌದು.
ಬಾಬಣ್ಣವ್ರು ಕೂಡ ನಮ್ಗೆ ಆತ್ಮೀಯರೇ, ಅವತ್ತಿಂದ ನಾವು ನೋಡಿದ್ದೀವಿ. ಬಾಬಣ್ಣವ್ರಿಗೆ ನಾವು ಹೊಡಿಬೇಕು ಅನ್ನೋ ಇದೇ ನಮಗಿಲ್ಲ.
ಹ್ಞೂ ಹ್ಞೂ
ಇದೇನೋ ಒಂದು ಆಗ್ಬಿಟ್ಟಿದೆ ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆಯಿಂದೆಲ್ಲ ಬಾಬಣ್ಣವ್ರಿಗೆ ಕ್ಷಮೆ ಇರಲಿ.
ಹ್ಞೂ ಹ್ಞೂ
ದಯವಿಟ್ಟು ನಮ್ಮ ಅಣ್ಣನ ಸ್ವಲ್ಪ ಕ್ಷಮೆ ಮಾಡಿಕೊಡಿ.
ಹ್ಞೂ ಆ ಕ್ಷಣದಲ್ಲಿ ಆಗಿರೋದು ತಪ್ಪು, ಯಾವುದೇ ಉದ್ದೇಶ ಇಟ್ಕೊಂಡು ಮಾಡಿರೋದಲ್ಲ.
ಯಾವುದೇ ನಾವು ಗೌರ್ಮೆಂಟ್ ಅಧಿಕಾರಿಗಳು ಹೊಡಿಬೇಕು ಈ ಥರ ಆ ಥರ ಯಾವುದು ನಮ್ಗೆ ಇದಿಲ್ಲ.
ಹಾಂ
ಅವ್ನು ಇವತ್ತವರೆಗೂ ಯಾವುದೋ ಒಂದು ಗಲಾಟೆ ಕೂಡ ಮಾಡಿಲ್ಲ.
ಹಾಂ ಹಾಂ ಹಾಂ
ಇದೊಂದು ಆ ಟೈಮಲ್ಲಿ ಆ ಥರ ಆಗ್ಬಿಟ್ಟಿದೆ, ಇದೊಂದು ತಪ್ಪಾಗಿದೆ.
ಹಾಂ
ದಯವಿಟ್ಟು ಎಲ್ಲರೂ ಕ್ಷಮಿಸ್ಬಿಡಿ.
ಹಾಂ.
ನಮ್ಮ ಅಣ್ಣನಿಗೆ ಸ್ವಲ್ಪ ಏನಾರ ನ್ಯಾಯ ಮಾಡಿಕೊಡಿ.
ನಿಮ್ಮ ಹೆಸರು?
ಸುನೀಲ್ ಕುಮಾರ್ ಅಂತ.
ಹಾಂ.